ಮಾಡ್ಕೊಂಡ್ರು ಆಯಿತು. ನಾವು ಬೋರ್ಡೋ ದ್ರಾವಣ ಏನು ಸಿಂಪಡಣೆ ಮಾಡ್ತೀವಲ್ವಾ, ಆ ದಿನ ಮಾಡ್ಕೊಂಡ್ರು ಆಯಿತು. ಬಟ್ ಇದು ಮೈಲ್ತುತ್ತ ಮಾತ್ರ ಈಗ ನಿಮ್ಗೆ ಅರ್ಜೆಂಟು ಮಾಡಿರೋದು, ಇದು ಕೂಡ ಪಕ್ಕ ರಿಸಲ್ಟ್ಸ್ ಕೊಡಲ್ಲ ಆ್ಯಕ್ಚುಲಿ, ಹೌದಾ? ಹಿಂದಿನ ದಿನ ಕರಗಿಸ್ಕೊಳ್ಳಿ. ನೈಟು ಹಿಂದಿನ ದಿನ ಒಂದು ಬಟ್ಟೆ ಕಟ್ಬಿಟ್ಟು ಆ ಒಂದು ಕಡ್ಡಿ ಹಿಂಗೆ ಅಡ್ಡ ಇಟ್ಬಿಟ್ಟು ನಾವು ನೀರು ಕಾಯಿಲಿಡ್ತೀವಲ್ಲ ಹಾಗೆ ಆ ಪೊಟ್ಣ ಕಟ್ಬಿಟ್ಟು ಪೊಟ್ಣಕ್ಕೊಂದು ದಾರ ಕಟ್ಟಿ ಅದನ್ನ ನೇತಾಕಿದ್ರೆ ನೀರೊಂದು ತಳ ಅದ್ರದ್ದು ತಳಕ್ಕೆ ತಾಗಬೇಕು. ಅವಾಗ ಅದು ಕರ್ಕೊಂಡು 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 ಬಿಡುತ್ತೆ. ಬಿಟ್ಟಾದ್ಮೇಲೆ ನೀವು ಅದು ದಿನ ಬೆಳಿಗ್ಗೆ ಅಂದರೆ ಒಂದು ನೈಟ್ ಅಂದರೆ ಒಂದು 12 ಅವರ್ಸ್ ಬಿಟ್ಟರೆ ದ್ರಾವಣ ತಯಾರಾಗುತ್ತೆ. ಸೊ ಇವೆರಡನ್ನೂ ಸೇರಿಸಿ ನೀವು ಮೂರನೇ ಕಂಟೈನರ್ ಅಂದರೆ ಇದರಲ್ಲಿ ನಾವು 100 ಲೀಟ್ರ್ ಅಥವಾ 200 ಲೀಟ್ರ್ ಇಟ್ಕೊಂಡು ಇದರಲ್ಲಿ ಒಂದು 70ರಿಂದ 80 ಲೀಟ್ರ್ ನೀರು ಫಸ್ಟೇ ಹಾಕೋಬೋದು. ಒಂದು 70 ಲೀಟ್ರ್ ಹಾಕೋಣ. 70 ಲೀಟ್ರ್ ಹಾಕೊಂಡು ಇದೊಂದು 10 ಇದೊಂದು 10 ಸೇರಿಸಿದ್ರೆ ಒಂದು 90 ಆಗುತ್ತೆ. ಮೇಲೆ ತೊಳೆದಿದ್ದು ಅಥವಾ ಇನ್ನೊಂದು ಆಲ್ಟ್ರೇಷನ್ಸ್ ಮಾಡೋಕೆ ಹೋಗ್ತೀವಲ್ವ, ಆವಾಗ ಅದು ಬ್ಯಾಲೆನ್ಸ್ ಆಗುತ್ತೆ. ಅಲ್ಲಿಗೆ ಟೋಟಲ್ 100 ಲೀಟ್ರ್ ಆಗುತ್ತೆ. 100 ಲೀಟ್ರ್ ಆಯಿತು ಅಂದರೆ ನಿಮಗೆ 1%, 1% ಆಗುತ್ತೆ. ಸಪೋಸ್ ಅದನ್ನೇ ನೀವು 200 ಲೀಟ್ರ್ ಡ್ರಮ್ಮಲ್ಲಿ 200 ಲೀಟ್ರ್ ತುಂಬಿತು ಅಂದರೆ 0.5%. ಎಲ್ಲಿ ಮಳೆ ಜಾಸ್ತಿ ಇನ್ನೇನು ಕಮೆನ್ಸ್ ಆಗುತ್ತೆ ಅನ್ನೋ ಟೈಮಲ್ಲಿ ನೀವು ಡ್ರೆಂಚ್ ಮಾಡ್ತೀವಿ ಎನ್ನುವಾಗ 1% ಹೋಗ್ಬೋದು ಮಳೆಗಾಲದಲ್ಲಿ. ಸಪೋಸ್ ಸಮ್ಮರಲ್ಲಿ ಏನಾದ್ರು ಮಾಡ್ತೀವಿ ಅಂದಾಗ 1% ಬೇಡ, ಆವಾಗ ಸ್ಕಾರ್ಚ್ ಆಗುತ್ತೆ. ಈಗ ಮಾರ್ಚ್ ಏಪ್ರಿಲ್ ಒಬ್ಬೊಬ್ರು ಜನವರಿಗೆ ಹಾಕ್ಬಿಡ್ತಾರೆ. ಎಲ್ಲಿ ಚನ್ನರಾಯಪಟ್ಟಣ, ಗಂಡಸಿ ಅಲ್ಲೆಲ್ಲ ಜನವರಿನಲ್ಲೇ ಪ್ಲಾಂಟಿಂಗ್ ಮಾಡಿಬಿಡ್ತಾರೆ ಅರ್ಜೆಂಟಲ್ಲಿ.
ಇಲ್ಲೂ ಹಾಕ್ತಾರೆ, ಇಲ್ಲೂ ಹಾಕ್ತಾರೆ.
ಸೊ ಅವ್ರದ್ದೇನಾಗುತ್ತೆ, 3 ತಿಂಗಳು ಕ್ರಾಪು ಮಾರ್ಚ್ ಕೊಯಿನ್ಸೈಡ್ ಆಗುತ್ತೆ, ಮಾರ್ಚ್ ಅಥವಾ ಏಪ್ರಿಲ್ ಬರುತ್ತೆ. ಆ ಟೈಮಲ್ಲಿ ನೀವು ಡ್ರೆಂಚ್ ಮಾಡುವಾಗ ನಾವು 1% ಮಾಡಿದ್ರೆ ಸ್ಕಾರ್ಚ್ ಅಬ್ಸರ್ವ್ ಆಗಿದ್ದು ಇದೆ, ಅಲ್ಲಿ ಬಂದು ಕಂಡು ಬಂದಿದ್ದು ಇದೆ. ಅಂಥ ಟೈಮಲ್ಲಿ 0.5% ಸಾಕು. 100 ಲೀಟ್ರ್ ಬದಲು 200 ಲೀಟ್ರ್ ನೀರು ಹಾಕೋದು ಅಷ್ಟೇ, ಏನು ಬೇರೆ ವ್ಯತ್ಯಾಸ ಇಲ್ಲ.
ಎಕರೆಗೆ ಎಷ್ಟು ಹಾಕ್ಬೇಕು ಸರ್?
ಬಂತ?
ಎಕರೆಗೆ ಎಷ್ಟು ಹಾಕ್ಬೇಕು?
ಎಕರೆಗೆ ಹಂಗೇನಿಲ್ಲ, ಯೂಶ್ವಲಿ ನೀವು ಒಂದು 400ರಿಂದ 500 ಲೀಟ್ರ್ವರೆಗೂ ಡ್ರೆಂಚ್ ಮಾಡ್ಬೋದು.
ಅಣ್ಣ, ನೀನು ಡ್ರೆಂಚ್ ಮಾಡ್ದಂಗೆ ಡಿಪೆಂಡ್
ಡ್ರೆಂಚ್ ಮಾಡ್ದಂಗೆ ಒಂದು.
ಇಲ್ಲ, ಅಂದರೆ ಎಷ್ಟು?
ಆಮೇಲೆ ನಿಮ್ಮದು ಕ್ರಾಪಿಂಗ್ ಪ್ಯಾಟರ್ನ್ ಎಷ್ಟು ಯಾವ ಸ್ಟೇಜಲ್ಲಿ ಮಾಡ್ತೀರಾ ಅನ್ನೋದು ಬರುತ್ತೆ.
ಅಣ್ಣ, ನೀನು ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿನ್ ಡಿಪೆಂಡು. ಒಂದು ಲೋಟ ತಗೋತೀಯ, 2 ಗಿಡಕ್ಕೆ
ಯಾವ ಸ್ಟೇಜಲ್ಲಿ
ಸರ್, ಒಂದು 10 ಡ್ರಮ್ ಹಿಡಿಯುತ್ತೆ
ಹಾಕು, 1 ಲೋಟ ಹಾಕು,
ಮಾಡ್ತೀರಾ ಅನ್ನೋದು ಬರುತ್ತೆ.
ಒಂದು ಎಕರೆಗೆ.
ನನ್ನ ಡಿಪೆಂಡ್.
ಒಂದು ಗೆಡ್ಡೆ ಆಲ್ರೆಡಿ ಜಾಸ್ತಿ ಬೆಳೆದು ಕೊಳೆ ರೋಗ ಬಂದ್ಬಿಟ್ಟಿದೆ ಅಂದರೆ ಆ ಬುಡಕ್ಕೆ ಮಾತ್ರ ಡ್ರೆಂಚ್ ಮಾಡಿ, ಅಕ್ಕಪಕ್ಕ ಇರೋದು ಡ್ರೆಂಚ್ ಮಾಡಿ ಅಂತ ಹೇಳ್ತೀವಿ, ಹೌದಾ?
ಅಕ್ಕಪಕ್ಕದ ಬಿಟ್ಟು ಹಾಯಿಸ್ಬೇಕು.
ನೀವು ಎಂಟೈರ್ ಪ್ಲಾಟ್ ಮಾಡಬೇಕಾದಾಗ ಒಂದು ಲಿಮಿಟೆಡೇ ಮಾಡಿದ್ರೆ ಸಾಕು. ನನ್ನ ಪ್ರಕಾರ 400ರಿಂದ 500 ಲೀಟ್ರೇ ಸಾಕು. ಯಾವಾಗ 3 ತಿಂಗಳು ಬಂದ್ಬಿಟ್ಟು ಕಡ್ಡಿ ಬಂದು ಒಂದು ಎರಡೆರಡು ಗರಿ ಮಾತ್ರ ಬಿಟ್ಟಿರ್ತಾವಲ್ಲ, ಆ ಸ್ಟೇಜಲ್ಲಿ ಮಾಡಿದರೆ 40 ಒಂದು 60 ದಿನ ಸ್ಟೇಜಲ್ಲಿ ನೀವು ಅದನ್ನು ಕ್ರಾಸ್ ಆಯಿತು, ತುಂಬ ಫೋಲಿಯೇಜ್ ಜಾಸ್ತಿ ಇದೆ, ಬೆಳೆ ಜಾಸ್ತಿ ಕೌಚ್ಕೊಬಿಟ್ಟಿದೆ ಅಂದಾಗ ನೀವು ಜಾಸ್ತಿ ಉಪಯೋಗಿಸ್ಕೋಗುತ್ತೆ. ಆಮೇಲೆ ಅಷ್ಟು ರಿಕ್ವೈರ್ಡ್ ಇಲ್ಲ. ನಾವು ಕಾಪರ್ನೂ ಅಷ್ಟೇ, ಬೋರ್ಡೋನು ಅಷ್ಟೇ. ಇಲ್ಲಿ ಹೇಳಿದರೆ ಚೀಪಾಗಿದೆ ಅಂದ್ಬಿಟ್ಟು ಪದೇ ಪದೇ ಉಪಯೋಗಿಸೋ ಅವಶ್ಯಕತೆಯೂ ಇಲ್ಲ. ಇದ್ರದ್ದು ಎಫಿಕೆಸಿ ಒಂದು 45ರಿಂದ 60 ದಿನದವರೆಗೂ ಇರುತ್ತೆ. ಮಳೆ ಬಂದಿಲ್ಲ ಅಂದರೆ. ಬಂದರೆ ನಿಮಗೂ ಒಂದು 10-15 ದಿನ, 20 ದಿನ, 25 ದಿನ ಇರೋದ್ರಲ್ಲಂತೂ ಅನುಮಾನ ಇಲ್ಲ. ಆಮೇಲೆ ರೆಗ್ಯುಲರ್ ಆಗಿ ನೀವು ಈ ಕಾಪರ್ನ ಭೂಮಿಗೆ ಸೇರಿಸ್ತಾ ಹೋಗ್ತಿದ್ದಂಗೆ ಇನ್ನೊಂದು ಯಾವುದೋ ಟಾಕ್ಸಿಸಿಟಿ ಸ್ಟಾರ್ಟ್ ಆಗುತ್ತೆ, ಕಾಪರ್ ಟಾಕ್ಸಿಸಿಟಿ ಅಂತೀವಿ. ಮತ್ತು ಈ ಕಾಪರ್ ಜಾಸ್ತಿ ಆದಷ್ಟು ಬೇರೆ ಇನ್ನೊಂದು ನ್ಯೂಟ್ರಿಷನ್ನು ಅದಕ್ಕೆ
ಒಳಗೆ ಹಾಕಿ ಸರ್, ಒಳಗೆ ಹಾಕಿ.
ಇನ್ನೊಂದನ್ನ ತಗೊಳ್ಳಲ್ಲ ಅದು. ಯಾಕೆ ಬಕೆಟಲ್ಲಿ ಇದೆಯೋ?
ಕಾಪರ್ ಜಾಸ್ತಿ ಆದಷ್ಟು ಏನಾಗುತ್ತೆ, ಈ ತಾಮ್ರಯುಕ್ತ ಜಾಸ್ತಿ ಆದಷ್ಟು ಅದು ಇದು ಒಂದು ಮೆಟಲ್ ಆಗಿರೋದ್ರಿಂದ ಅಥವಾ ಒಂದು ನ್ಯೂಟ್ರಿಷನ್ ಆಗಿರೋದ್ರಿಂದ ಇನ್ನೊಂದು ನ್ಯೂಟ್ರಿಷನ್ನ ಅಬ್ಸರ್ವ್ ಮಾಡ್ಕೊಳ್ಳೋಕೆ ಇದು ತೊಂದರೆ ಮಾಡುತ್ತೆ. ಅಂದರೆ ಅವೈಲೇಬಲ್ ಫಾರ್ಮಲ್ಲಿ ಸಿಗೋಕ್ಕೆ ಬಿಡಲ್ಲ ಅದನ್ನು. ಅದಕ್ಕೆ ಎಷ್ಟು 1 or 2 ಅಷ್ಟೇ, ಒಂದು ಬೆಳೆನಲ್ಲಿ ಒಂದು ಸರಿ ಇಲ್ಲ ಎರಡು ಸರಿ ಡ್ರೆಂಚ್ ಮಾಡಿದರೆ ಸಾಕು. ಸಮ್ಮರಲ್ಲಿ ಮಾಡೋದಾದರೆ 0.5%, ಮಳೆಗಾಲದಲ್ಲಿ ಮಾಡೋದಾದರೆ 1% ಮಾಡ್ಕೋಬೋದು.
ಎಲ್ಲದಕ್ಕೂ ಸರ್, ಇದು ಶುಂಠಿಗೆ ಮಾತ್ರನಾ ಅಥವಾ ಬೇರೆ ಎಲ್ಲ?
ಹಾಕ್ಬಿಡಿ ಹಾಕಿ.
ಎಲ್ಲದಕ್ಕೂ ಬರುತ್ತೆ.
ಇದು ಎಲ್ಲ ಬೆಳೆಗೂ ಆಗುತ್ತೆ ಆಲ್ಮೋಸ್ಟು. ಬಟ್ ಒಂದಿಷ್ಟು ಮಾತ್ರ ಸೆನ್ಸಿಟಿವ್ ಇರ್ತವೆ, ಅಂಥವನ್ನ ನೋಡ್ಕೊಂಡು ಮಾಡಿ, ಕೇಳಿ ಮಾಡಿ, ಕೇಳಿ ಮಾಡಿ.
ಕುಕ್ಕುರ್ ಬಿಡ್ಸಿಗ್ ಬೇಡ,
ಕುಕ್ಕರು ಬಿಡ್ಸ್ ಆಗಲ್ಲ ಸರ್?
ಕುಕ್ಕುರ್ ಬಿಡ್ಸಿಗ್ ಬೇಡ.
ಸರ್, ಬಾಳೆಲಿ ಇದು ಫಲಾಮಂಡಲ ಫ್ಯೂಸೇರಿಯಂ ವಿಲ್ಟ್ಗೆ ಇದನ್ನ ಮಾಡ್ಬೋದು.
ಆಗುತ್ತೆ ಆಗುತ್ತೆ.
ಫ್ಯೂಸೇರಿಯಂ ವಿಲ್ಟ್ಗೆ ಸಾಯಿಲ್ ಡ್ರೆಂಚ್ ಮಾಡಬೇಕು, ಅಲ್ಲಿ ಸಿಂಪಡಣೆ ಮಾಡಿ ಏನು ಉಪಯೋಗ ಇಲ್ಲ.
ಡ್ರೆಂಚಿಂಗ್.
ನಿಮ್ಮದು ಗೆಡ್ಡೆ ಕೊಳೆ ಇದ್ದಂಗೆ, ಗೆಡ್ಡೆ ಕೊಳೆ ನೀರಿಗೆ ಸುಮಾರು ಜನ ಸ್ಪ್ರೇ ಮಾಡ್ಕೊಂಡು ಬಂದವ್ರೆ, ಏನೂ ಉಪಯೋಗ ಆಗಲ್ಲ.
ಯಾವುದು ಬ್ಯಾಕ್ಟೀರಿಯಲ್ ಡಿಸೀಸ್ ಬರ್ತದೆ ಅದಕ್ಕೆ ಮಾತ್ರ.
ಅದು ಭೂಮಿಗೆ ಹಾಕ್ಬೇಕು, ಯಾಕೆಂದ್ರೆ ಶಿಲೀಂಧ್ರ ಇರೋದೇ ಭೂಮಿಲಿ, ಶಿಲೀಂಧ್ರ ಇರೋದೇ ಭೂಮಿಲಿ,
ಶಿಲೀಂಧ್ರ ಯಾವ ನಾಶ ಬರ್ತದೆ.
ಕಾಪರ್ ಜಾಸ್ತಿ ಆದರೆ ನಿಮಗೆ ಸಾರಜನಕ ಸಿಗಲ್ಲ.
ಸಾರಜನಕ ಸಿಗುತ್ತೆ.
ಮೇಯ್ನ್ ಬೇಕಾಗಿರೋದೇ ಅದು. ಹಂಗಾಗಿ ಒಂದು ಎಕರೆಗೆ not more than ಒಂದು 7ರಿಂದ 8 kg copper ಅಷ್ಟೇ ಯೂಸ್ ಮಾಡಬೇಕು ಟೋಟಲ್ ನಾವು ಇಡೀ ಕ್ರಾಪ್ ಡ್ಯೂರೇಷನಲ್ಲಿ.
ಜಾಸ್ತಿ ಕಾಪರ್ ಜಾಸ್ತಿ ಆದರೆ, ಆಕಸ್ಮಿಕ ಜಾಸ್ತಿ ಆದರೆ ಯೂರಿಯಾ ಜಾಸ್ತಿ ಮಾಡ್ಕೋಬೇಕಾಗುತ್ತಲ್ಲ,
ಅದಕ್ಕೆ ನಾವೇನು ಹೇಳ್ತೀವಿ, 0.5% ಮಾಡಿಕೊಂಡು
ಇಲ್ಲ, ಸಿಗದಂಗೆ ಮಾಡುತ್ತೆ ಅದು.
ಸಿಗದಂಗೆ ಮಾಡುತ್ತೆ ಅದು.
ಸಿಗ್ದಂಗೆ ಆಗುತ್ತೆ.
ಇದ್ರೂ ಸಿಗದಂಗೆ ಮಾಡುತ್ತೆ.
ಹಾಂ ಹಾಂ ಹಾಂ,
ಅವು ಮುಗಿಸಿ ಇದ್ದಂಗೆ.
ಸಾಕು, ಇದೊಂದು 3 ಬಕೆಟ್ ಹಾಕಿದ್ರ ಡೆಮೋ ಅಷ್ಟೇ ಅಲ್ವಾ, ಇನ್ನೊಂದು ಬಕೆಟ್ ಹಾಕಿ ಸರ್.
ಆಪೋಸಿಟ್ ಆಗುತ್ತೆ.
ಇದು ಏನು ಎಕ್ಸಾಕ್ಟಾಗಿ ಬರ್ಲಿಲ್ಲ ಅಂದ್ರೂ ಇದೊಂದು ನಿಮಗೆ ಮಾದರಿ ಅಷ್ಟೇ, ಅಂದರೆ ಮೆಥಡ್ಸ್ ಹೇಳ್ಕೊಡ್ತೀವಿ, ಅದನ್ನು practice ಮಾಡಿ.
Main pH sir, pH ಸರಿ ಇದ್ರೆ ಮಾತ್ರ ಕೆಲಸ ಮಾಡೋದು ಇದು, ಇಲ್ಲಾಂದ್ರೆ ಕೆಲಸ ಮಾಡಲ್ಲ.
pH balance sir, ಇದೆ ಅದು pH
7ರಿಂದ 8 ಇದ್ರೂ ನಡೆಯುತ್ತೆ pH. 8ಕ್ಕಿಂತ ಜಾಸ್ತಿ ಬೇಡ, 6ಕ್ಕಿಂತ ಕಮ್ಮಿ ಬೇಡ, ಹೌದಾ?
ಆಮೇಲೆ ಇದನ್ನ ಪದೇ ಪದೇ ತಿರುಗಿಸ್ಕೊತಾ ಇರಬೇಕು,
ಹ್ಞೂ
ಹಾಕಿದ ತಕ್ಷಣವೇ ನೀವು ರೊಟೇಟ್ ಮಾಡ್ತಾ ಇರ್ಬೇಕು.
ಶೇಕ್ ಮಾಡ್ತಾ ಇರ್ಬೇಕು, ಇಲ್ಲಾಂದ್ರೆ ಎಲ್ಲ ಕಾಪರ್ ಸೆಟ್ಲ್ ಆಗುತ್ತೆ ಕೆಳಗೆ.
ಕೆಳಗಡೆ ಕುಂತ್ಕೊಬಿಡ್ತಾರೆ ರೋಟರಿ ಹಿಂಗೆ ಹಿಂಗೆ ಹಿಂಗೆ.
ಸರ್, ಮಿಕ್ಸ್ ಮಾಡಿದ್ಮೇಲೆ ಒಂದು ವಾರ ಇಡ್ಬೋದು.
ಬೇಡ,
ಈಗ
ಒಂದ್ ದಿನ ಇಡಕ್ಕಾಯ್ತಲ್ಲ, ವಾರ ಹೇಳ್ತಿದ್ರ.
ನನಗೆ ನೀವು ಟೀನ ಒಂದು ವಾರ ಆದ್ಮೇಲೆ ಕುಡಿತೀನಿ ಅಂದರೆ ಇಟ್ಕೊಳ್ಳಿ, ನೀವು ಒಂದು ವಾರ
ಏನು
ಸರಿ ಸರ್, ನಾವು
ಕುಡಿತೀರಾ?
ಅವಾಗಲೇ ಮಾಡಿ ಅವಾಗಲೇ
ಹೊರಗಡೆ
ಸರ್
ಬಳಸ್ಬೇಕು.
ಆಗಲ್ಲ,
ಇನ್ ಕೇಸ್ ನಾವೆರಡೂ ಮಿಕ್ಸ್ ಮಾಡಲಿಲ್ಲ ಅಂದರೆ ಅದು ಮೈಲ್ತುತ್ತ ಸಪ್ರೇಟಾಗಿ ಇಟ್ಟರು
ಅನಿವಾರ್ಯ ಆದ್ರೆ ಬೆಲ್ಲ ಹಾಕಿ ಒಂದಿನ ಇಟ್ಕೊಂಡು
ಸಪ್ರೇಟ್ ಇಡ್ಬೋದು ಸರ್, ಸಪ್ರೇಟ್
ಇಡ್ಬೋದು,
ಸಪ್ರೇಟ್ ಇಟ್ಟು ಒಂದು ವಾರ ಇಡ್ಬೋದು.
ಇಡ್ಬೋದು.
ಸಪ್ರೇಟ್ ಇಡ್ಬೋದು.
ನೀವು ಮಿಕ್ಸ್ ಮಾಡ್ದೇನೆ ಅಂತ ಕೇಳಿದ್ರ ಹಾಕ್ಬೇಕಾದ್ರೆ ಸಪ್ರೇಟ್ ಇಡ್ಬೋದು.
ಎಷ್ಟು ದಿನ ಬೇಕಾದ್ರೆ ಇಡ್ಬೋದು,
ಅದು ಕೂಡ ಒಂದು 10ರಿಂದ 15 ದಿನ ಅಷ್ಟೇ ಸಪ್ರೇಟ್ ಇಡ್ಬೋದು.
ಏನಾಗಲ್ಲ.
ಯಾಕೆಂದ್ರೆ ಅದನ್ನು ಕವರ್ ಮಾಡಿ ಇಡಲ್ಲ, ಮತ್ತು ಅದು ಮತ್ತೆ ಆಕ್ಸಿಜನ್ ಅಬ್ಸರ್ವ್ ಮಾಡಿಕೊಂಡ್ರೆ ಅದು ವೇರಿಯೇಷನ್ ಆಗುತ್ತೆ.
ಸ್ವಲ್ಪ ಜಮೀನ್ ಹತ್ರ ಇಡೋದು ಕಷ್ಟ ಸರ್ ಇದು, ಯಾಕಂದ್ರೆ ಕೆಮಿಕಲ್ಗಳು
Not more than 10 days.
Sir, ಯಾಕೆ ಕೇಳಿದೆ ಅಂದರೆ ನಮ್ಗೆ 10 ಡ್ರಮ್ ನೆಸಿಟಿ ಇರುತ್ತೆ,
ಬಳಸ್ಬಿಡ್ತಾರೆ.
ಒಂದು ಬಿಂದಿಗೆಗೆ ಹಾಕ್ಬಿಟ್ಟು ಮುಚ್ಚಿಬಿಡಿ ಸರ್, ಬಿಂದಿಗೆಗೋ ಒಂದು ಡ್ರಮ್ಗೋ ಹಾಕಿ ಮುಚ್ಚಿಬಿಡಿ, ಪ್ಯಾಕ್ ಮಾಡಿ.
ದಿನ ನಾನು ಮಾಡೋಕ್ಕಾಗಲ್ಲ, ಒಂದು ಸತಿ ಮಾಡಿಟ್ಕೋಬೋದು ಅದನ್ನಂತ ಒಂದು ವೀಕ್ ತನಕ ಅದನ್ನ ಮೈಲ್ತುತ್ತನ ಕರಗಿಸಿಟ್ಕೋಬೋದು. ಈ ಕಾಂಬಿನೇಟ್ ಮಾಡಿದೆ ಇಟ್ಕೋಬೋದು.
ಸುಮ್ಮನೆ ಮಿಕ್ಸ್ ಮಾಡಿಲ್ಲ ಅಂದ್ರೆ ಒಂದು ವಾರ ಇಟ್ಟು.
ಟೀದು ಡಿಕಾಕ್ಷನ್ ಹೆಂಗೆ ಇಟ್ಕೋತೀರಾ ಹಂಗೆ, ಹಾಲು ಹಾಕದೆ ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು. ಸಡನ್ನಾಗಿ ಬಂದರೆ ಹಾಲು ಬೆರೆಸಿ ಕೊಡ್ತಾ ಇರೋದಷ್ಟೇ.
ಸರ್, ಇವಾಗ pH check ಮಾಡ್ಬೋದು. ಇವಾಗ pH
ಹೌದಾ? ಮಾಡ್ಬೋದು, ಇದು ಮಾಡಿದ್ದೀವಿ.
ತನ್ವೀರ್, ಇದು pH meter ಇದೆಯಾ ತನ್ವೀರ್?
ಹಾಂ,
ಶಿವಕುಮಾರ್ ಸರ್
ಯಾರಪ್ಪ ಇವರು?
ಗೊತ್ತಾಗಲಿ ಅವೆಲ್ಲ.
ನಿನ್ನೆಯಿಂದ ಹೇಳ್ತಾ ಇದ್ದೀನಿ.
ತಡ್ರಿ ತಡ್ರಿ, ಇದೇಂತ ಹಾಕಿದ್ರಲ್ಲ ಕೊನೆಗೆ ಅರೇಂಜ್ ಆಗಿಲ್ಲ ಅಂತ ಹಾಕಿದ್ರು. ಎಲ್ಲ ಅರ್ಧ ಅರ್ಧ ತಗೊಂಡ್ರೆ ಸಾಕು.
ಬರೀ ಬಂತಾ?
ಸೊ ಯೂಶ್ವಲಿ ಇಲ್ಲಿ ಏನಾಗುತ್ತೆ, ಸುಣ್ಣ pH ನಿಮಗೆ ಒಂದು 13 14 ಆಗಿರುತ್ತೆ. ಸುಣ್ಣದ pH ಜಾಸ್ತಿ, 13ರಿಂದ 14 ಮ್ಯಾಕ್ಸಿಮಮ್ ಅಲ್ಲಿವರೆಗೂ ಹೋಗಿರುತ್ತೆ. ಇದ್ರದ್ದು ನಿಮಗೆ pH ಒಂದು 4ರಿಂದ 5, 4 ಅಂದ್ಕೊಳ್ಳಿ, 3.75ರಿಂದ 4 ಬರುತ್ತೆ, 4, 4.5, 5 ಇಷ್ಟೆಲ್ಲ ಬರುತ್ತೆ. ಸೊ ಇದ್ರದ್ದು pHನ ನಾವು ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಸುಣ್ಣ ಆ್ಯಡ್ ಮಾಡೋದು. ಸುಣ್ಣದ್ದು ಯಾವುದೇ ಥರದ್ದು ರೋಲ್ ಇಲ್ಲ ಅಲ್ಲಿ, ಅದು ಯಾವುದೇ ಥರದ್ದು ಶಿಲೀಂಧ್ರನ ಕಂಟ್ರೋಲ್ ಮಾಡುತ್ತೆ ಅಂತ ಎಲ್ಲೂ ನಮಗೆ ಇಲ್ಲ. ಈ ಸೊಲ್ಯೂಷನ್ದು pH ಜಾಸ್ತಿ ಮಾಡೋಕ್ಕೋಸ್ಕರ ಸುಣ್ಣ ಆ್ಯಡ್ ಮಾಡೋದು.
ಸರ್, pH ತುಂಬ ಕಮ್ಮಿ ಇದೆ ಅಂದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಬೋದು ಸರ್ ಸುಣ್ಣನ, ಇನ್ನೊಂದು ಅರ್ಧ.
ಏನು ಹೇಳಿ? ಹೌದು, pH ಇಲ್ಲಿಗೆ ಹಾಕಿದಾಗ ಕಮ್ಮಿ ಆಗಿದೆ ಅಂದರೆ ಸುಣ್ಣ ಆ್ಯಡ್ ಮಾಡ್ಕೋಬೇಕು, ಸ್ವಲ್ಪ ಉಳಿಸ್ಕೋಬೇಕು ಅದನ್ನ ನೀವು.
ಹಾಂ
ಫಸ್ಟಿಗೆ ಎಲ್ಲನೂ ಹಾಕ್ಬಿಡೋದಲ್ಲ. ಮುಟ್ಟುತ್ತೆ ನಾನು ಎಲ್ಲಾದ್ರೂ ಮುಟ್ಟಬಾರ್ದು, ಕೈಯಲ್ಲಿ ಮುಟ್ಟಿದ್ರೆ ಕೈಯೆಲ್ಲ ಒಂಥರ ಒಡ್ಕೊಂಡಂಗೆ ಆಗಿ ರಕ್ತ ಬಂದ್ಬಿಡುತ್ತೆ ಸಾಫ್ಟ್ ಇರೋರಿಗೆ. ಸೊ ಹೈಲಿ ಅಸಿಡಿಕ್ ಇರುತ್ತೆ, ಅದನ್ನು ಗ್ಲೌಸ್ ಹಾಕೊಂಡು ಇಲ್ಲಾಂದ್ರೆ ತೀರಾ ತೋಟದ ಕೆಲಸ ಮಾಡಿ ರಫ್ ಒರಟಾಗಿರ್ತಾರಲ್ಲ ಕೈ, ಅಂಥವ್ರಿಗೆ ಏನಾಗಲ್ಲ. ಸ್ವಲ್ಪ ಸಾಫ್ಟ್ ಇರೋರು ಸುಟ್ಟಂಗಾಗುತ್ತೆ,
ಸರ್, ಮತ್ತೆ ಇದು ಸ್ಪ್ರೇ ಮಾಡಿದಾಗ ಏನಾದರೂ ಕಾಂಟ್ಯಾಕ್ಟ್ ಆದರೆ ಸ್ಕಿನ್ಗೆ?
ಏನೂ ಇಲ್ಲ, ಆ ಥರದ್ದೇನು ತೊಂದರೆ ಆಗಲ್ಲ. ಆದಷ್ಟು ನೀವು ಗ್ಲೌಸ್ ಹಾಕೊಂಡು ಸ್ವಲ್ಪ ಟಚ್ ಆಗದೆ ಇರಂಗಿದ್ರೆ ಒಳ್ಳೇದು. ಬಟ್ ನಾವು ಸ್ಪ್ರೇ ಮಾಡುವಾಗ ನ್ಯೂಟ್ರಲ್ಲೇ ಮಾಡ್ತೀವಲ್ವಾ, ನ್ಯೂಟ್ರಲ್ ಇರೋದನ್ನ ಮಾಡ್ತೀವಿ, ಇದನ್ನ ಅಲೋನ್
ಹಾಂ,
ಡ್ರೆಂಚಿಂಗ್ ಮಾಡ್ಬೇಕಾ, ಸ್ಪ್ರೇ ಮಾಡ್ಬೇಕಾ?
ನಾವು ರೆಕಮೆಂಡ್ ಮಾಡಲ್ಲ. ಏನು ಹೇಳಿ, ಎರಡಕ್ಕೂ ಯೂಸ್ ಆಗುತ್ತೆ ಯಜಮಾನ್ರು.
ಡ್ರೆಂಚಿಂಗ್ ಮಾಡ್ಬೇಕು.
ನೀವು ಗೆಡ್ಡೆ ಕೊಳೆ ಬಂತು ಅಂದರೆ ಅದನ್ನು ಡ್ರೆಂಚ್ ಮಾಡ್ಬೋದು. ಈ 2 ತಿಂಗಳು, 1.5 ತಿಂಗಳು, 2 ತಿಂಗಳಲ್ಲಿ ಮಾಡುವಾಗ ಡ್ರೆಂಚ್ ಸ್ಪ್ರೇ ಅಂತ ಹೇಳ್ತೀವಿ. ಸ್ಪ್ರೇ ಹಿಡಿಯುವಾಗ್ಲೇ ಅದನ್ನೊಂದು ಲೂಸ್ ಮಾಡ್ಬಿಟ್ಟು ಹಿಡಿತಾರೆ ನಮ್ಮ ಕಡೆ. ಅವಾಗ ಏನಾಗುತ್ತೆ, ಜಾಸ್ತಿ
ನಾಜಲ್
ನಾಜಲ್ದು ಮೇಲ್ಗಡೆ ಸ್ಪ್ರೇ ತೆಗೆದು ಬಿಟ್ಟಿರ್ತಾರೆ.
ಲೂಸ್ ಮಾಡ್ಬಿಟ್ಟು ಹಿಡಿದ್ರೆ ಏನಾಗುತ್ತೆ, ಗಿಡನೂ ತೊಯ್ಯುತ್ತೆ, ಕೆಳಗಡೆ ಗಡ್ಡೆನೂ ಕುಡಿಯುತ್ತೆ ಒಂದು ಸ್ವಲ್ಪ.
ಕಾಂಡ ಎಲ್ಲ.
ಅವಾಗ ಉಯ್ಯೋದು ಒಂದು ಸ್ವಲ್ಪ ಲೇಬರ್ ಉಳಿಸ್ಕೋಬೋದು, ಹೌದಲ್ಲ? ಸೊ ಏನಾದ್ರು ಒಬ್ರು ಹೆಲ್ಪ್ ಮಾಡ್ರಿ ಬರ್ರಿ. ಹಾಂ, ಸುಮ್ಮನೆ ಹಾಕಿ, ತೀರಾ ಭಯ ಪಡೋದು ಬೇಡ.
ಪ್ರೆಸರ್ ಥರ ಬರ್ತಾರೆ ಅವರು.
ಅಣ್ಣ, ಹಿಂದೆ ಒಂದು ನಿಮಿಷ.
ಸೊ ಇದು ಹಾಕ್ತಿದ್ದಂಗೆನೆ ವೆಯ್ಟ್ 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 ನಿಲ್ಸಿ.
ಸ್ವಲ್ಪ ದೂರ ನಿಂತ್ಕೊಳ್ಳಿ ಎಲ್ಲ.
ಒಂದು ವಿಡಿಯೋ ಮಾಡಿ ಎಲ್ರದ್ದು ಕಳ್ಸ್ಬಿಟ್ರು ಉತ್ತಮ ಸರ್. ನಿಮ್ದು ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಹೌದು, ಹಿಂಗೆ ಹಾಕಿದ್ರೆ ಯಾರು
ಅಲ್ಲ, ಪವರ್ ಇದ್ರೂ ಲೈಟ್
ಯೂಟ್ಯೂಬಲ್ಲಿ
ಸ್ವಲ್ಪ ಉಳಿಸ್ಕೊಳ್ಳಿ, ಸ್ವಲ್ಪ ಉಳಿಸ್ಕೊಳ್ಳಿ.
pH ಎಲ್ಲ
ಇದನ್ನ ಮತ್ತೆ pH ನೋಡಿಕೊಂಡು ಕಮ್ಮಿ ಜಾಸ್ತಿ ಆಗಿದ್ರೆ ಉಪಯೋಗಿಸ್ಕೊಳಕ್ ಉಪಯೋಗಿಸ್ಕೋಬೇಕು. ಕಮ್ಮಿ ಆಗಿದ್ರೆ pH ಕಮ್ಮಿ ಆಗಿದ್ರೆ ಏನ್ ಹಾಕ್ಬೇಕು? ಸುಣ್ಣ ಹಾಕ್ಬೇಕು. ಜಾಸ್ತಿ ಆಗ್ಬಿಟ್ರೆ pH 7ರಿಂದ 8.5 ಆಗೋಯ್ತು, ಏನ್ ಮಾಡ್ಬೇಕು ಅವಾಗ?
ಕಮ್ಮಿ ಆಗ್ತದೆ.
ಹೋಯ್ತು ಅಷ್ಟೇ. ಎಣ್ಣೆ ಹಾಕ್ಬೇಕು ಇಲ್ಲ ಗಂಡ ಹಾಕ್ಬೇಕು ಅಷ್ಟೇ.
ನೀರು ಹಾಕ್ಬೇಕು.
ಇದು pH 7ರಿಂದ 8, 6.5ರಿಂದ 7.5, ಇವನ್ 8 ನಡೆಯುತ್ತೆ. ಆ ಬೆಳೆ ಮೇಲೆ ಡಿಪೆಂಡ್. ಈ ಅಡಿಕೆ ತೆಂಗು ಅವುಗಳಿಗಾದ್ರೆ 8, 8.5 ನಡೆಯುತ್ತೆ. ಕಾಫಿನಲ್ಲೂ 8.5, 9ಕ್ಕೂ ಸ್ಪ್ರೇ ಮಾಡಿದ್ವಿ ನಡೆಯುತ್ತೆ. ಶುಂಠಿಗೆ ನಿಮ್ಗೆ 7.5 ಹೇಳ್ತೀವಿ, 6.5ರಿಂದ 7. ತೆಂಗಿಗೆ 8ವರೆಗೂ ನಡೆಯುತ್ತೆ. ಅವೆಲ್ಲ ತಲೆ ಕೆಡಿಸ್ಕೊಬೇಡಿ. 7 ನಿಮಗೆ ಮಾರ್ಜಿನ್, ಅದೆಷ್ಟು ಇಟ್ಕೊಂಡ್ಬಿಟ್ಟು ಒಂದು ಆ ಕಡೆ ಒಂದು ಈ ಕಡೆಗೆ ಏನೋ ಒಂಚೂರು ಅಡ್ಜಸ್ಟ್ ಮಾಡ್ಕೋಬೋದು ಅಷ್ಟೇ.
ಏನು ಹೇಳಿ? ಹೌದು ಮತ್ತೆ.
ಆಯ್ತಾ?
ಸಾಕು. ಒಂದು ಅಂದಾಜು ಗೊತ್ತಾಗುತ್ತೆ, pH ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಕಮ್ಮಿ ಆದಾಗ ಜಾಸ್ತಿ ಆದಾಗ ಅವೆರಡೂ.